ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ರಾಜ್ಕುಮಾರ್ ಅಭಿಮಾನಿಯ ನಮಸ್ಕಾರ. ಇದು ಕರುನಾಡ ಕಣ್ಮಣಿ ಅನ್ನೋ ಚಿತ್ರ. ಇದು ಚಿತ್ರ ಕೇವಲ ಚಿತ್ರಕ್ಕಾಗಿ ಇಟ್ಟ ಹೆಸರಲ್ಲ, ಇದು ಅಣ್ಣವ್ರನ್ನ ನೆನಪಿಸ್ಕೊಳ್ಳೋಕ್ಕಾಗಿ, ಅವರ ನಿರಂತರ ಜಪಕ್ಕಾಗಿ ಇಟ್ಟಿರುವಂಥ ಹೆಸರು. ಇದು ಸಂಪೂರ್ಣವಾಗಿ ಅಭಿಮಾನಿಯ ಒಂದು ಸ್ವಂತ ಕತೆ. ಇದು ಯಾವುದೋ ಒಂದು ರೂಮಲ್ಲಿ ಕೂತು ಮಾಡದಂಥ ಚಿತ್ರಕಥೆ ಅಲ್ಲ. ಇದು ಒಂದು ಹಳ್ಳಿಯಲ್ಲಿ ನಿಜವಾಗ್ಲೂ ನಡೆದಂಥ ಒಂದು ಸತ್ಯವಾದ ಘಟನೆ. ಅದನ್ನು ಆಧಾರವಾಗಿಟ್ಕೊಂಡು ಮಹೇಶ್ ಎಲ್ ಕೋಲಾರ್ ಅವರು ಅದ್ಭುತವಾದ ಕತೆ, ಚಿತ್ರಕಥೆ, ಅವರ ಸತ್ಯ ಘಟನೆಯನ್ನೇ ತುಂಬ ಚೆನ್ನಾಗಿ ಹೆಣೆದು ತೆರೆಗೆ ತಂದಿದ್ದಾರೆ. ಇದು ಯಾವುದೇ ಸಂಕೋಚ ಇಲ್ಲದೆ ಪ್ರತಿಯೊಬ್ಬ ಅಭಿಮಾನಿಯು ಮತ್ತು ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ಇದು. ದಯವಿಟ್ಟು ಒಂದು ಅಪ್ಪಟ ಕನ್ನಡ ಸೊಗಡಿನ ಹಳ್ಳಿಯ ಬ್ಯಾಕ್ಡ್ರಾಪಲ್ಲಿ ಬರುವಂಥ ಚಿತ್ರ ಇದನ್ನು ದಯವಿಟ್ಟು ಎಲ್ಲರೂ, ಪ್ರತಿಯೊಬ್ಬರು ಕನ್ನಡದ ಅಭಿಮಾನಿಗಳು, ಜೊತೆಗೆ ಅಣ್ಣವರ ಅಭಿಮಾನಿಗಳು ಅಂತ ಯಾರಿದ್ದಾರೆ ಅವರೆಲ್ಲ ಬಂದು ಈ ಸಿನಿಮಾ ನೋಡಬೇಕು. ಅದ್ರ ಜೊತೆಗೆ ವೈಯಕ್ತಿಕವಾಗಿ ನಾನು ಹೇಳೋದೇನು ಅಂದರೆ, ಈ ಚಿತ್ರಕ್ಕೆ ಸಂಬಂಧನೇ ಪಡೆದೇ ಇರುವಂಥವ್ರು ಹಗಲು ರಾತ್ರಿ ಬ್ಯಾನರ್ಗಳು ಕಟ್ಟಿದ್ದಾರೆ. ಅದು ಜಗದೀಶ್ ಅಂತ, ಧರ್ಮ ಅಂತ, ರೂಪೇಶ್, ಭರತ್ ಮತ್ತು ಬಾಲಕೃಷ್ಣ, ಸಮಾಜ ಸೇವಕರು ಬಾಲಕೃಷ್ಣ ಅಂತ, ಬಾಬು, ಲಿಂಗಣ್ಣ, ಕುಮಾರ್, ಇಂಥವರ ಹಲವಾರು ಪರಿಶ್ರಮ ಇದೆ ಇದರಲ್ಲಿ. ಅದ್ರ ಜೊತೆಗೆ ಸಹ ನಿರ್ದೇಶನ ಶೇಖರ್ ರಾಜ್ ಅಂತ ಮಾಡಿದ್ದಾರೆ, ನೃತ್ಯ ನಿರ್ದೇಶನ ಮಾಡಿದ್ದಾರೆ, ಮತ್ತು ಸಂಭಾಷಣೆ ಬರೆದಿದ್ದಾರೆ. ಎಲ್ಲ ಹೊಸಬರ ಒಂದು ಸಂಘ ತುಂಬ ಕಷ್ಟಪಟ್ಟು, ತುಂಬ ಇಷ್ಟನೂ ಪಟ್ಟು, ಅಣ್ಣವರ ಆರಾಧ್ಯ ದೈವದ ಎಲ್ಲ ಅಭಿಮಾನಿಗಳು ಈ ಚಿತ್ರದಲ್ಲಿ ಒಗ್ಗೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಮಗೆ ಬೇಕಾಗಿರೋದು ಬರೀ 100 ರೂಪಾಯಿ ಅಷ್ಟೇ ನಿಮ್ಮಿಂದ. ಅಂದರೆ ಸಾವಿರಾರು ರೂಪಾಯಿ ಕೊಟ್ಟು ಪರಭಾಷೆಯ ಚಿತ್ರಗಳನ್ನ ನೋಡ್ತೀರಾ, ತಪ್ಪು ಅಂತ ನಾನು ಹೇಳಲ್ಲ. ಬರೀ 100 ರೂಪಾಯಿ ಕೊಟ್ಟು ನಮ್ಮ ಚಿತ್ರಕ್ಕೆ ಬಂದು ಎಲ್ಲ ಹೊಸ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಚಿತ್ರ ನೋಡೋದ್ರಿಂದ ನಿಮಗೆ ಒಂದು 70ರ 80ರ ದಶಕದ ಸಿನಿಮಾ ನಿಮಗೆ ನೆನಪಿನಲ್ಲಿ ಬರೋದು ಸತ್ಯ. ಇದರಲ್ಲಿ ಅಣ್ಣವರು ಪ್ರತ್ಯಕ್ಷವಾಗಿ ಅಲ್ಲದೆ ಹೋದರೂ ಪರೋಕ್ಷವಾಗಿ ನಟಿಸಿದ್ದಾರೆ. ಅದು ಏನು ಅಂತ ನೀವು ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ. ಎಲ್ರಿಗೂ ನಮಸ್ಕಾರ. ಸಿಡಿಗನ್ನಡಂ ಗೆಲ್ಗೆ. ಇದು ಕರ್ನಾಟಕದಾದ್ಯಂತ ಸುಮಾರು 40ರಿಂದ 60 ಚಿತ್ರಮಂದಿರ ಆಗಿದೆ. ನಾಳೆಯಿಂದ ಹೊಸದಾಗಿ ಬರ್ತಾ ಇದೆ. ಯಾಕೆಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಅದನ್ನು ನಾವು ಅಣ್ಣವರ ಚಿತ್ರಗಳು ಹೇಗೆ ಬಿಡುಗಡೆ ಆಗ್ತಿದ್ವು ಅದೇ ರೀತಿಯೇ ಬಿಡುಗಡೆ ಮಾಡಬೇಕು. ಅಂದರೆ ಅಣ್ಣವರ ಚಿತ್ರಗಳು ಗುರುವಾರದಂದೇ ಬಿಡುಗಡೆ ಆಗ್ತಾ ಇದ್ವು. ನಾವು ಅಣ್ಣವರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯನ್ನು ನಾವು ಫಾಲೋ ಮಾಡ್ತಾನೆ ಬಂದಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಇನ್ನು ಈ ಕರುನಾಡ ಕಣ್ಮಣಿಯ ಕಲರವ ಪಸರಿಸುತ್ತೆ.
Okay sir.
ಸೊ ಹೊಸ
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ವೆರಿ ಗುಡ್ ಡೈರೆಕ್ಷನ್ ಮತ್ತು ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೆ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವರು ಎಷ್ಟು ಸಹಾಯ ಮಾಡಿದ್ರು, ಯಾವ ಥರ ಅಂತೆಲ್ಲ ಹೇಳಿದ್ದಾರೆ. ಅವ್ರ ಫ್ಯಾಮಿಲಿಯಿಂದ ಇವ್ರಿಗೆ ಬಂದಿರೋದು ಪ್ರತಿಯೊಂದು ಅಪ್ಗ್ರೇಡ್ ಮಾಡಿದ್ದಾರೆ. I mean, ಗೊತ್ತಿಲ್ಲದೆ ಇರೋ ವಿಷಯನ ಇವರು ಗೊತ್ತುಪಡಿಸ್ತಾ ಇದ್ದಾರೆ.
ಅದರಲ್ಲಿ ಹೀರೋ ಪಾತ್ರ ಸೂಪರ್ ಇದೆ. ಮತ್ತು ರಾಜ್ಕುಮಾರ್ನೇ ಜೀವಂತ ಇರ್ತಕ್ಕಂಥದ್ದು ಸನ್ನಿವೇಶ ಇರ್ತಕ್ಕಂಥದ್ದಿದೆ. ಮತ್ತು ನಂಬಿಕೊಂಡಿದ್ರೆ ತಾನು ಭಗವಂತ ಯಾವ ರೂಪದಲ್ಲೇ ನಂಬ್ಕೊಂಡಿದ್ರೆ ಭಗವಂತ ಯಾವ ರೂಪದಲ್ಲಾರ ಸಹಾಯ ಸಹಕಾರ ಮಾಡ್ತಾನೆ ಅನ್ನೋದಕ್ಕೆ ಇದೇ ಒಂದು ಫಿಲ್ಮ್ ಸಾಕ್ಷಿ.
ಒಂದೇ ಒಂದು ನಿಮಿಷ.
ಇನ್ನು ಆ ಕಲಾವಿದರು ಉತ್ತಮ ಮಟ್ಟವಾಗಿ ಬೆಳೆಯಲಿ ಅಂತ ನಮ್ಮ ಶ್ರೀಮಠದಿಂದ ಶುಭ ಹಾರೈಕೆ.
Thank you sir, ಬನ್ನಿ.
ತುಂಬ ಚೆನ್ನಾಗಿದೆ. ಒಂದು ಅಣ್ಣವರ ಅಭಿಮಾನಿಯ ಕತೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸ್ಕ್ರಿಪ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸಬರ ಒಂದು ಸ್ಟೋರಿ ಅಂತ ಅನ್ಸಲ್ಲ, ತುಂಬ ಚೆನ್ನಾಗಿ ಎಲ್ಲರೂ ಅಭಿನಯ ಮಾಡಿದ್ದಾರೆ. ಬಟ್ ಇನ್ನೊಂದು ಏನೋ ಅಂದರೆ, ನನಗೊಂದು ಸಾಂಗ್ ತುಂಬ ಇಷ್ಟ ಆಯಿತು. ಅಣ್ಣವರ ಬಗ್ಗೆ ಒಂದು ಸಾಂಗು, ಅಪ್ಪಾಜಿ ಒಂದು ಸಾಂಗ್ ಕೇಳ್ಬಿಟ್ಟು ತುಂಬ ಖುಷಿ ಆಯಿತು ನನಗೆ. ಸೊ ಈ ಥರ ಒಂದು ಕತೆಗಳು ಬರಬೇಕು. ಆ್ಯಕ್ಚುಲಿ ಈ ಥರ ಒಂದು ಕತೆ ನೋಡಿದ್ದಿಲ್ಲ. ಯಾಕಂದರೆ 2006ರಲ್ಲಿ ಈ ಥರ ಒಂದು ಅಣ್ಣವರ ಒಂದು ತೀರ್ಕೊಂಡಾಗ ಈ ಥರ ಎಲ್ಲ ಒಂದು ಅಭಿಮಾನಿಗಳು, ತುಂಬ ಜನನೇ ಅಭಿಮಾನಿಗಳು ಆ ಥರ ಸೂಸೈಡ್ ಎಲ್ಲ ಮಾಡ್ಕೊಂಡ್ರು ಆ್ಯಕ್ಚುಲಿ. ಬಟ್ ಇದೇನಾಗುತ್ತಂದರೆ, ಒಂದು ಅಭಿಮಾನಿಯ ಕತೆಗೆ ಅಣ್ಣವರ ಕಡೆಯಿಂದ, ಅಣ್ಣವರ ಸಂಘ, ಅಭಿಮಾನಿ ಸಂಘದ ಕಡೆಯಿಂದ ಈ ಥರ ಒಂದು ಸಹಾಯ ಅನ್ನೋದು ಪ್ರತಿಯೊಬ್ಬರು ಮಾಡ್ತಾ ಬಂದಿದ್ದಾರೆ. ಅಣ್ಣವರ ಅಭಿಮಾನಿಗಳ ಸಂಘ ಮಾಡ್ತಾರೆ. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘನೂ ಕೂಡ ಈ ಥರ ಒಂದು ಸಹಾಯವನ್ನು ಮಾಡ್ಕೊತ ಬಂದಿದ್ದಾರೆ. ಸೊ ಇದು ಓವರಾಲ್ ಈ ಒಂದು ಚಿತ್ರದ ಕತೆ ನನಗೆ ತುಂಬ ಇಷ್ಟ ಆಯಿತು. ಕನ್ನಡ ಚಿತ್ರವನ್ನು ಬೆಳೆಸಬೇಕು, ಹರಿಸ್ಬೇಕು. ಎಲ್ಲರೂ ಕನ್ನಡ ಚಿತ್ರರಂಗ ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ಕನ್ನಡ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಬಂದು ಈ ಸಿನಿಮಾನ ವೀಕ್ಷಣೆ ಮಾಡಿ. ತುಂಬ ಚೆನ್ನಾಗಿದೆ. ನಮಸ್ಕಾರ.